ವಿಶೇಷವಾದಂತಹ ಪತ್ರಿಕಾಗೋಷ್ಠಿಗೆ ಆನಂದ ಸುಸ್ವಾಗತವನ್ನು ಕೋರ್ತಾ ಇವತ್ತು ಇಲ್ಲಿ ನಮ್ಮ ಸಭೆಯಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರು ತೋಟಗಾರಿಕೆ ಇಲಾಖೆಯ ನಿರ್ದೇಶಕರು ಮತ್ತು ಆಹ್ವಾನಿತರು ಭಾಗವಹಿಸಿದ್ದಾರೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ ರೈತ ಪ್ರಧಾನವಾದಂತಹ ದೇಶ ರೈತ ಈ ಒಂದು ದೇಶದ ಬೆನ್ನೆಲುಬು ಆತನ ಒಂದು ಸಂಕಷ್ಟಗಳಿಗೆ ಸ್ಪಂದಿಸುವಂತಹ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ ಜಾತ್ರಾ ಮಹೋತ್ಸವಗಳು ಅವು ಕೇವಲ ತಮ್ಮ ಧಾರ್ಮಿಕ ಆಚರಣೆಗೆ ಮಾತ್ರ ಸೀಮಿತವಾಗಿವೆ ಆದರೆ ಅಪರೂಪವೆಂಬಂತೆ ಇಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿಯ ವತಿಯಿಂದ ಅವರೆಲ್ಲರೂ ಕೂಡ ಕಾಲಕ್ರಮೇಣ ಬದಲಾಗಿ ರೈತರಿಗಾಗಿ ಏನಾದರೂ ಒಂದು ಮಾಹಿತಿಯನ್ನ ಜಾತ್ರೆಯ ಒಂದು ಸಂದರ್ಭದಲ್ಲಿ ಕೊಡೋಣ ನಮ್ಮ ಆಚರಣೆ ಜೊತೆಗೆ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿ ಅಧ್ಯಕ್ಷರು ಮತ್ತು ಸಮಿತಿಯವರು ನಮ್ಮನ್ನ ಮತ್ತು ಜಂಟಿ ಕೃಷಿ ಮತ್ತು ವಿವಿಧ ಇಲಾಖೆಯವರನ್ನ ಸಂಪರ್ಕ ಮಾಡಿದರು ಅದರಂತೆ ನಾವೆಲ್ಲರೂ ಕೂಡ ಸಹಯೋಗವನ್ನ ತೆಗೆದುಕೊಂಡು ಇವತ್ತು ಕೃಷಿ ವಿಶ್ವವಿದ್ಯಾಲಯ ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆ ಪಶುಸಂಗೋಪನೆ ಇಲಾಖೆ ರೇಷ್ಮೆ ಇಲಾಖೆ ಮೀನುಗಾರಿಕೆ ಇಲಾಖೆ ಎಲ್ಲ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಇವತ್ತು ಈ ಒಂದು ಕೃಷಿ ಮೇಳವನ್ನು ನಾವು ಜಾತ್ರೆಯ ನಿಮಿತ್ತವಾಗಿ ರೈತ ಜಾತ್ರೆಯನ್ನಾಗಿ ಮಾರ್ಪಡಿಸಿ ರೈತ ಬಾಂಧವರಿಗೆ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ ಇಲ್ಲಿ ವಿವಿಧ ಕೃಷಿ ಪರಿಕರ ಮಾರಾಟಗಾರರ ಮಳಿಗೆಗಳಿರ್ತವೆ ಅದರಿಂದ ಒಂದು ವಸ್ತು ಪ್ರದರ್ಶನ ಮತ್ತು ವಿವಿಧ ಸಾವಯವ ಮತ್ತು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಮಳಿಗೆಗಳು ಮತ್ತು ಎಲ್ಲ ಇಲಾಖೆಗಳ ಮಳಿಗೆಗಳು ಅಂದರೆ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಈ ಒಂದು ಜಾತ್ರೆಯ ನಿಮಿತ್ತವಾಗಿ ಬರತಕ್ಕಂತಹ ರೈತರಿಗೆ ವಿಶೇಷವಾದಂತಹ ಕೃಷಿ ಮತ್ತು ಕೃಷಿ ಸಂಬಂಧಿ ಮಾಹಿತಿಯನ್ನ ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನ ಇದೇ ತಿಂಗಳು ಜುಲೈ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ಮೂರರಂದು ಹಳೆಯ ಶಿವಾಜಿ ಸರ್ಕಲ್ ಹೆತ್ತಿರತಕ್ಕಂತಹ ಹಳೆಯ ಒಂದು ಸರ್ಕಾರಿ ದವಾಖಾನೆಯ ಆವರಣದಲ್ಲಿ ಎಲ್ಲ ವ್ಯವಸ್ಥೆಗಳಿಗೆ ಹಮ್ಮಿಕೊಳ್ಳಲಾಗಿದೆ ಈ ಕುರಿತಂತೆ ನಗರ ಶಾಸಕರನ್ನ ಮತ್ತು ಮಂತ್ರಿವರ್ಗರನ್ನು ಕೂಡ ಎಲ್ಲ ಸಮಿತಿಯವರು ಭೇಟಿಯಾಗಿದ್ದರು ಅವರು ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಡುವುದಾಗಿ ಇವತ್ತು ದಿವಸ ತಿಳಿಸಿದ್ದಾರೆ ಮತ್ತು ವಿಶೇಷವಾಗಿ ಮೂರು ದಿವಸಗಳ ಕಾಲ ಗೋಷ್ಠಿಗಳನ್ನು ಕೂಡ ಏರ್ಪಡಿಸಿದ್ದೇವೆ ಅದು ಇವತ್ತ ಸಾವಯವ ಕೃಷಿಯ ಬಗ್ಗೆ ಇದೆ ಸಿರಿಧಾನ್ಯ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಬಗ್ಗೆ ಇದೆ ಮತ್ತು ಒಂದು ಈ ಭಾಗದಲ್ಲಿ ಕಾಲುವೆ ನೀರಾವರಿ ಪ್ರದೇಶ ಹೆಚ್ಚಾಗ್ತಾ ಇರೋದ್ರಿಂದ ರೈತರು ಆಸಕ್ತ ರೈತರು ಕಬ್ಬಿನ ಬೆಳೆಯನ್ನು ಹೆಚ್ಚಿಗೆ ಬೆಳೆಯಲಿಕ್ಕೆ ಒಂದು ವಿಶೇಷವಾದಂತಹ ಒಂದು ಕಾಳಜಿಯನ್ನು ವಹಿಸಿದ್ದರಿಂದಾಗಿ ಒಂದು ಎಕರೆಗೆ ನೂರು ಟನ್ ಕಬ್ಬಿನ ಇಳುವರಿ ಪಡೆಯುವುದು ಹೇಗೆ ಅನ್ನುವಂತ ಒಂದು ವಿಶೇಷವಾದಂತಹ ಗೋಷ್ಠಿಯನ್ನ ಇಪ್ಪತ್ತೈದನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಖಿನ ದಿವಸ ಇಟ್ಟಿದ್ದೇವೆ ಮತ್ತು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಈ ಒಂದು ನಗರದ ಶಾಸಕರು ಮಂತ್ರಿ ವರ್ಯರ ಜೊತೆಗೆ ಒಂದು ವಿಜಯಪುರದ ಬೆಂಗಳೂರಿನ ನಮ್ಮ ಕೃಷಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿಗಳಂತ ಡಾಕ್ಟರ್ ಎ ಬಿ ಪಾಟೀಲ್ ಸರ್ ಅವರು ಕೂಡ ಈ ಒಂದು ಮೇಳಕ್ಕೆ ಉದ್ಘಾಟಕರಾಗಿ ಬರೋರಿದ್ದಾರೆ ಅವರ ಜೊತೆಗೆ ಬೃಹತ್ ಸಚಿವರು ಇರದೇ ಇದ್ದಂತಹ ಸಂದರ್ಭದಲ್ಲಿ ಅಂತ ಅವರು ವಿಶೇಷ ಕರ್ತವ್ಯಾಧಿಕಾರಿಗಳು ಕೂಡ ಈ ಒಂದು ಮೇಳಕ್ಕೆ ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಒಟ್ಟಾರೆಯಾಗಿ ಈ ಮೇಳಕ್ಕೆ ಬರ್ತಕ್ಕಂತ ಸುಮಾರು ಐವತ್ತು ಸಾವಿರ ರೈತರು ಈ ಒಂದು ಪ್ರೆಸ್ ಮೀಟಿಗೆ ತಮಗೆಲ್ಲರೂ ಮತ್ತೊಮ್ಮೆ ಸ್ವಾಗತ ಕೊಡುತ್ತಾ ಈಗ ಜಾತ್ರೆ ಎಲ್ಲ ಬಿಜಾಪುರಲ್ಲಿ ಬಹಳ ವರ್ಷದಿಂದ ಈ ಗೊಂದಲಿ ಸಮಾಜದವರು ಎಸ್ಪೆಷಲಿ ಈ ಒಂದು ದುರ್ಗಾದೇವಿ ಕಬಿಡಿ ಅವರು ಜಾತ್ರೆ ಮಹೋತ್ಸವನ ಮಾಡ್ಕೊಳ್ತಾ ಬಂದಿದ್ದಾರೆ ಆದರೆ ಈ ವರ್ಷ ನಮಗೆ ಬೆಳ್ಳಿಯವರು ಮತ್ತು ನಮಗೆ ಬಂದು ಭೇಟಿಯಾದರು ಸರ್ ಹಿಂಗೆ ನಾವು ಈ ಸಲ ವಿಶೇಷವಾಗಿ ನಾವು ರೈತ ಮೇಳವನ್ನು ಮಾಡಬೇಕು ಅಂತೇಳಿ ಸೊ ನಮಗೂ ಖುಷಿ ಆಯ್ತು ಸೊ ರೈತರಿಗೆ ಮಾಹಿತಿ ಕೊಡೋ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಗೆಲ್ಲ ಗೊತ್ತಿದೆ ನಮ್ಮ ಬಿಜಾಪುರ ಜಿಲ್ಲೆ ಆ ಕೃಷಿಯಲ್ಲಿ ಕೃಷಿ ಬಿಟ್ರೆ ಬೇರೆ ಜಾಸ್ತಿ ನಮಗೆ ಬೇರೆ ಉದ್ಯೋಗ ಇಲ್ಲ ಸೊ ನೈಂಟಿ ಪರ್ಸೆಂಟ್ ಎಲ್ಲರೂ ಇಲ್ಲಿ ರೈತರೇ ಇದ್ದಾರೆ ಸೊ ಹಂಗಾಗಿ ನಾವು ಎಸ್ಪೆಷಲಿ ಈಗ ಏನಾಗಿದೆಯಪ್ಪ ಅಂತಂದ್ರೆ ನಮ್ಮ ಭೂಮಿ ಬರಡಾಗ್ತಾ ಇದೆ ಸೊ ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟ್ ನಮ್ಮಲ್ಲಿ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಇದೆ ಅಂದ್ರೆ ಸಾವಯವ ಪದಾರ್ಥ ಕಡಿಮೆ ಇದೆ ಸೊ ಅದಕ್ಕೆ ಅವರಿಗೆ ಮಾಹಿತಿ ಕೊಡಬೇಕಾಗಿದೆ ಯಾವತರ ನಾವು ಅವರ ಒಂದು ಇಳುವರಿನ ಜಾಸ್ತಿ ಮಾಡ್ಕೋಬೇಕು ಸಾವಯವಕ್ಕೆ ಯಾವತರ ಹೋಗ್ಬೇಕು ಅನ್ನೋದು ಒಂದು ಒಂದು ಉದ್ದೇಶ ಅದೇ ತರ ಈಗ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಬೆಳಿಗ್ಗೆ ಇರತಕ್ಕಂತ ಬೆಳೆ ಆಗದ ತೊಗರಿ ಸೊ ಆ ಒಂದು ತೊಗರಿ ಇಳುವರಿಗಳನ್ನು ಯಾವ ಥರ ಜಾಸ್ತಿ ಮಾಡಬೇಕು ಮತ್ತೆ ರೈತರಿಗೆ ಇನ್ಕಮ್ ಯಾವತರ ಡಬಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ರೈತ ಜಾತ್ರೆಯಲ್ಲಿ ನಾವು ಈ ಒಂದು ವಿಶೇಷವಾದ ಸೆಮಿನಾರ್ ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ ಅದೇ ತರ ಮತ್ತೆ ರೈತರಿಗೆ ಬೇಕಾಗುವಂತ ಬೇರೆ ಬೇರೆ ಉಪಕರಣಗಳಿರ್ಬೋದು ಹೊಸ ಹೊಸ ಉಪಕರಣಗಳಿರ್ಬೋದು ಅಥವಾ ಟ್ರಾಕ್ಟರ್ಸ್ ಇರ್ಬೋದು ಅದ್ರ ಬಗ್ಗೆ ಮಾಹಿತಿ ಕೊಡೋದು ಪ್ಲಸ್ ಬೇರೆ ಬೇರೆ ಅವ್ರಿಗೆ ಏನು ಸಮಸ್ಯೆಗಳು ನಮ್ಮ ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಮಾಹಿತಿಯನ್ನ ಅವ್ರಿಗೆ ಕೊಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಸೊ ಅದಕ್ಕೆ ಮುಖ್ಯವಾಗಿ ಕಾರಣಕರ್ತರಪ್ಪ ಅಂತಂದ್ರೆ ಕಾರಣಕರ್ತರಪ್ಪ ಅಂತಂದ್ರೆ ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಧ್ಯಕ್ಷರು ಮತ್ತು ಅವರ ಒಂದು ಕುಂದಿ ಸಮಾಜದ ಅವರ ಬಂಧುಗಳು ಸೊ ಈ ಒಂದು ಸೆನ್ಸಸ್ ಆಗಲಿ ಮತ್ತು ಈ ತರ ಒಂದು ಜಾತ್ರೆಗಳು ಮತ್ತೆ ನಡೀಲಿ ಪ್ಲಸ್ ಜೊತೆಗೆ ರೈತರಿಗೆ ಮಾಹಿತಿ ಯಾಕಪ್ಪ ಅಂತಂದ್ರೆ ನೈಂಟಿ ಪರ್ಸೆಂಟ್ ನಮ್ಮಲ್ಲಿ ಎಲ್ಲರೂ ರೈತರೇ ಇದ್ದಾರೆ ಸೊ ಹಂಗಾಗಿ ಈ ರೈತರಿಗೆ ನಾವು ಎಷ್ಟು ಮಾಹಿತಿ ಕೊಡ್ತೀವೋ ಅಷ್ಟು ಅವರ ಒಂದು ಬೆಳವಣಿಗೆಗೆ ಮತ್ತು ಇನ್ಕಮ್ ಗೆ ಜಾಸ್ತಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಈ ಒಂದು ರೈತ ಜಾತ್ರೆಯನ್ನ ತಾವು ಸಕ್ಸಸ್ ಮಾಡ್ಬೇಕಂತೇಳಿ ಹೇಳಿ ಈ ಮೂಲಕ ತಮ್ಮ ಐಕೊಂಡು